ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ದೇವರಾಜ ಅರಸುರವರ ನೂರ ಹತ್ತನೇ ಜನ್ಮದಿನಾಚರಣೆ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ದೇವರಾಜ ಅರಸು ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಮತ್ತು ಸಮಾಜ ಸುಧಾರಕರಾಗಿದ್ದರು. ಅವರು ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದರು. ಅವರ ಕೊಡುಗೆಗಳನ್ನು ಸ್ಮರಿಸಲು ರಾಜ್ಯವು ಅವರ ಹೆಸರಿನಲ್ಲಿ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ದೇವರಾಜ ಅರಸು ಅವರು ಕೆಲವು ಪ್ರಮುಖ ಕೊಡುಗೆಗಳನ್ನ ಮೆಲುಕು ಹಾಕುವುದಾದರೆ, ಭೂ ಸುಧಾರಣೆಗಳು, ಉಳುವವನಿಗೆ ಭೂಮಿ ಎಂಬ ತತ್ವದ ಅಡಿಯಲ್ಲಿ ಅವರು ಜಮೀನ್ದಾರರಿಂದ ಭೂಮಿಯನ್ನ ಕಿತ್ತು ರೈತರಿಗೆ ಹಂಚಿದರು. ಇದು ಲಕ್ಷಾಂತರ ರೈತರಿಗೆ ಭೂಮಿಯನ್ನ ಒಡೆತನಕ್ಕೆ ಪಡೆಯಲು ಸಹಾಯ ಮಾಡಿತು. ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಅವರು ಅನೇಕ ಯೋಜನೆಗಳನ್ನ ಜಾರಿಗೊಳಿಸಿದರು. ಕರ್ನಾಟಕ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಿದರು ಮತ್ತು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮತ್ತು ಉದ್ಯೋಗಾವಕಾಶಗಳನ್ನ ಕಲ್ಪಿಸಿದರು. ಅದಲ್ಲದೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಕ್ಷಣ ಪಡೆಯಲು ಸಹಾಯ ಮಾಡಲು ಹಾಸ್ಟೆಲ್ಗಳನ್ನ ಸ್ಥಾಪಿಸಿದರು. ನಿರುದ್ಯೋಗಿ ಪದವೀಧರರಿಗೆ ಸ್ಟೈಫಂಡ್ ನೀಡುವ ಯೋಜನೆಯನ್ನ ಜಾರಿಗೆ ತಂದರು. ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದರು. ಅಸ್ಪೃಶ್ಯತೆ ಮತ್ತು ಇತರ ಸಾಮಾಜಿಕ ತಾರತಮ್ಯಗಳನ್ನ ಹೋಗಲಾಡಿಸಲು ಶ್ರಮಿಸಿದರು. ಜೀತದಾಳು ಪದ್ಧತಿಯನ್ನ ರದ್ದುಗೊಳಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅವರು ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು.
ಅನಿಲ್ ಸಾಹೇಬ್ರೆ ಹಾಗೂ ಬಸಪ್ಪ ಸರ್ ಹಾಗೂ ಹಿರೇಮಠ್ ಸರ್ ಹಾಗೂ ನಮ್ಮ
ದೇವರಾಜ ಅರಸು ಅವರು ಕರ್ನಾಟಕದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಮಹಾನ್ ನಾಯಕ.
ಸಿದ್ದಪ್ಪ ಸರ್ ಹಾಗೂ ಮಸೂದಿ ಸರ್, ಇನ್ನ ಹಿರಿಯರಿಗೆ ಸ್ವಾಗತ ಕೋರ್ತಾ, ಮುಂಭಾಗದಲ್ಲಿ ಕೂತಂತ ನಮ್ಮ ಪುರಸಭೆ
ಅವರ ಕೊಡುಗೆಗಳು ಇಂದಿಗೂ ಜನರ ನೆನಪಿನಲ್ಲಿವೆ. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಅನಿಲ್ ಕುಮಾರ್ ಜಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬೆಳಗಿನ ಬಸಪ್ಪ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ವೀರಭದ್ರಯ್ಯ ಹಿರೇಮಠ್, ಪುರಸಭೆ ಅಧ್ಯಕ್ಷರಾದ ಎಚ್ ಸಿರಾಜ್ ಹುಸೇನ್, ಮಂದಿರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಬಿಸಿ ಶಿವಪ್ಪ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಪುರಸಭೆ ಸದಸ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸದಸ್ಯರಿಗೂ ಹಾಗೂ ಪತ್ರಕರ್ತರ, ಮಾಧ್ಯಮದವರು ಹಾಗೂ ನಮ್ಮ ಎಲ್ಲ ಸ್ಟೂಡೆಂಟ್ಸಿಗೆ ನಮಸ್ಕಾರ ಹೇಳ್ತಾ, ಈ ದಿನ ದಿವಂಗತ ದೇವರಾಜ್ ಅರಸ್ ಅವರ ನೂರ ಹತ್ತನೇ ಜನ್ಮದಿನದ ಪ್ರಯುಕ್ತ ಈ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ.
ವರದಿಗಾರರು ಮಹಮ್ಮದ್ ರಫೀಕ್, ಬಳ್ಳಾರಿ ಜಿಲ್ಲೆ.
ಯಾಕಂತ ಹೇಳಿದ್ರೆ ಈ ದಿನ ಯುವ.
ಬೇಡೆ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂ ಭಜಿಸುವ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಭುಜಗದೊಡೆಯ ಗಣೇಶನೇ, ಹೃದಯ ವಿನಾಯಕನೇ.
ಅನಿಲ್ ಸಾಹೇಬ್ರೆ ಹಾಗೂ ಬಸಪ್ಪ ಸರ್ ಹಾಗೂ ಆ, ಹಿರೇಮಠ್ ಸರ್ ಹಾಗೂ ನಮ್ಮ ಈ, ಆ, ಸಿದ್ದಪ್ಪ ಸರ್ ಹಾಗೂ ಮ- ಮಸೂದಿ ಸರ್, ಆ, ಇನ್ನ ಹಿರಿಯರಿಗೆ ಸ್ವಾಗತ ಕೋರ್ತಾ, ಮುಂಭಾಗದಲ್ಲಿ ಕೂತಂತ ನಮ್ಮ ಪುರಸಭೆ ಆ, ಸದಸ್ಯರಿಗೂ ಹಾಗೂ ಪತ್ರಕರ್ತರ ಮಾಧ್ಯಮದವರು ಹಾಗೂ ನಮ್ಮ ಎಲ್ಲ ಸ್ಟೂಡೆಂಟ್ಸಿಗೆ ನಮಸ್ಕಾರ ಹೇಳುತ್ತಾ, ಈ ದಿನ ದಿವಂಗತ ದೇವರಾಜ್ ಅ- ಅರಸ್ ಅವರ ನೂರ ಹತ್ತನೆಯ ಜನ್ಮದಿನದ ಆ, ಪ್ರಯುಕ್ತ ಈ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನ್ನ ಒಂದು ಪು- ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಈ ದಿನ ಇವತ್ತೇನಾದ್ರೂ ಒಬ್ಬ ಹಿಂದುಳಿದ ಜನಾಂಗದ ಅಲ್ಪಸಂಖ್ಯಾತರ ಒಬ್ಬ ಹುಡುಗ ಏನಾದ್ರೂ ಪುರಸಭೆ ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ರೆ ಅದು ದೇವರಾಜ್ ಅರಸ ಅವರ ಕೊಟ್ಟಿರಂತ ಸ್ವಾತಂತ್ರ್ಯ ಹಾಗೂ ಅವರ ಕೊಟ್ಟಿರೋ ರೂಪಿಸಿದ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾನು ಭಾವಿಸ್ತೇನೆ. ಹಾಗೆ ಇವತ್ತೇನಾದ್ರೂ ಈ ಸಮಾಜ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಒಂದು ಅವಕಾಶ ಸಿಗ್ಬೇಕಂತ ಹೇಳಿದ್ರೆ ದೇವರಾಜ ಅರಸ್ ಅವರ ಕೊಡುಗೆ ಯಾವ ತರ ಅಂತ ಹೇಳಿದ್ರೆ, ನಾವು ದೇವರಾಜ ಅರಸ ಸಾಹೇಬರಿಗೆ ನಾವು ನೋಡ್ಲಿಲ್ಲ. ಆದ್ರೆ ಅವರ ಒಂದು ರೂಲ್ಸ್, ಅವರ ಒಂದು ನಡೆದಂತ ದಾರಿಗಳಲ್ಲಿ ನಮ್ಮ ಸಂಸದರಾದ ತುಕಾರಾಮ್ ಸಾಹೇಬರು ಹಾಗೂ ಅನ್ನಪೂರ್ಣಕ್ಕ ಅವರು ಸಹ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಅವರ ಒಂದು ಕಾರ್ಯವೈಖರಿ ನೋಡಿ ನಮಗೆ ಏನ್ ಅನ್ಸ್ತದೆ ಅಂತ ಹೇಳಿದ್ರೆ, ಇವತ್ತು ಸಂಡೂರು ತಾಲೂಕಲ್ಲಿ ಇವತ್ತು ಒ ಬಿ ಸಿ ಒಂದು ಎಜುಕೇಶನ್ಗೆ ನಮ್ಮ ತುಕಾರಾಮ್ ಸಾಹೇಬರು ಕೊಟ್ಟಂತ ಕೊಡುಗೆ ಅದು ಯಾರು ನಾವು ಕಣ್ಣಾರೆ ನೋಡಲಿಕ್ಕೆ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ನೋಡಿ ಯಾವ ತರ ಒಂದು ಎಜುಕೇಶನ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಒ ಬಿ ಸಿ ಹಾಸ್ಟೆಲ್, ಪ್ರತಿಯೊಂದು ಒ ಬಿ ಸಿ ವರ್ಗಕ್ಕೆ ಅವ್ರು ಕೊಟ್ಟಿರೋ ಕೊಡುಗೆ ಯಾ ಒಂಥರ ರೆವಲ್ಯೂಷನ್ ರೆವಲ್ಯೂಷನ್ ಅಂತ ಹೇಳಿದ್ರೆ ಇಡೀ ಹಿಸ್ಟ್ರಿ ಫ್ಯೂಚರ್ ಅಲ್ಲಿ ಕೂಡ ನೆನ್ಪಿಟ್ಕೊಂತದೆ. ಅವ್ರು ಕೊಟ್ಟಿರೋ ಹಾಸ್ಟೆಲ್ಸ್, ಅವ್ರು ಕೊಟ್ಟಿರೋ ಎಜುಕೇಶನ್, ಅವ್ರು ಕೊಟ್ಟಿರೋ ಫೈನಾನ್ಸ್, ಯಾವ್ದೋ ಪೊಲಿಟಿಕಲ್ ಫ್ರೀಡಮ್ ಎಲ್ಲದಕ್ಕೂ ಡೈಲ್ಯೂಟ್ ಮಾಡಿ ಸಾಮಾನ್ಯ ಜನರಿಗೆ ಅಧಿಕಾರ ಸಿಗ್ತದೆ ಅಂತ ಹೇಳಿದ್ರೆ ಅದು ನಾನು ಒಂದು ಹೆಮ್ಮೆಯಿಂದ ಹೇಳ್ಕೊಂಡು ಇಷ್ಟಪಡ್ತೀನಿ. ಅದು ಸನ್ಮಾನ್ಯ ತುಕಾರಾಮ್ ಸಾಹೇಬರು. ಅದೇ ಪ್ರಕ್ರಿಯೆ ಈಗ ನಮ್ಮ ಶಾಸಕರಾದ ನಮ್ಮ ಅನ್ನಪೂರ್ಣ ಅಕ್ಕ ಅವರು ನಿಭಾಯಿಸ್ಕೊಂಡು ಹೋಗ್ತಿರೋದಕ್ಕೆ ನಮಗೊಂದು ಹೆಮ್ಮೆ ಆಗ್ತದೆ. ಅದೇ ನಾವು ಏನಾದ್ರೂ ಇವತ್ತು ಜನರಲ್ಲಿ ಏನಾದ್ರೂ ಒಂದು ಆ, ಒಳ್ಳೆತನ ನೋಡ್ತೀವಿ ಅಂತ ಹೇಳಿದ್ರೆ ಅವ್ರ ಒಳ್ಳೆತನನೇ ನಾವು ನೋಡ್ತಿರೋದು. ಅದೇ ಒಂದ್ ಎರಡು ಮಾತು ಹೇಳ್ತಾ ಸ- ದೇ- ದಿವಂಗತ ದೇ- ದೇವರಾಜ್ ಸರ್ ಅವರ ಈ ಕಾರ್ಯಕ್ರಮಕ್ಕೆ ಒಂದೆರಡು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಹಿರಿಯರಿಗೂ ಸ್ವ ಧನ್ಯವಾದಗಳು ಹೇಳುತ್ತಾ ಎರಡು ಮಾತು.
ನಮ್ಮ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ಬಿ ಕ್ಷೇತ್ರ ಶಿಕ್ಷಣ ಬಿ ಆರ್ ಅಕ್ಕಿ ಅವರೇ ಮತ್ತು ನಮ್ಮ ಆ, ಆ, ಭಾಷಣಕಾರ ಶಿವಪ್ಪ ಸರ್ ಅವರೇ, ಮಸೂದ್ ಸರ್ ಅವರೇ ಮತ್ತು ಸೋದರ ಹಿರೇಮಠ ಅವರೇ, ಸಿದ್ದಣ್ಣ ಅವರೇ ಮತ್ತು ನಮ್ಮ ಇಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕೆ ಮಾಧ್ಯಮ ಸೋದರರೇ ಮತ್ತು ಪುಟಾಣಿ ಮಕ್ಕಳೇ ಮತ್ತು ಪಿಸಬ್ ಇಲಾಖೆ ಎಲ್ಲ ಅಧಿಕಾರಿಗಳೇ ಮತ್ತು ಸಿಬ್ಬಂದಿಗಳೇ ಮತ್ತು ವಿವಿಧ ಸಂಘ ಸಂಸ್ಥೆ ಬಂದಿರತಕ್ಕಂಥ ಎಲ್ಲ ಆ, ಅಕ್ಕ ತಂಗಿಯರೇ ಮತ್ತು ಸೋದರ ಸೋದರಿಯರೇ, ಇವತ್ತು ನಿಜಕ್ಕೂ ಬಹಳಷ್ಟು ಜನ ಸೌಲಭ್ಯಗಳನ್ನು ಪಡೆದುಕೊಂಡು ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಸಹಕಾರಿ ಕ್ಷೇತ್ರಗಳಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ವರ್ಗ ಇವತ್ತು ಮುಂದೆ ಬಂದಿದ್ದ ಕಾರಣ ಏನಂದ್ರೆ ದೇವರಾಜ ಅರಸು. ದೇವರಾಜ ಅರಸರು ಇಲ್ಲ ಅಂದ್ರೆಗಿನ, ಎಸ್ ಜಿ ಹಾವನೂರು ಒಂದೇನು ಕಮಿಟಿ ರಚನೆ ಮಾಡಿಲ್ಲ ಅಂದ್ರೆಗಿನ ಇವತ್ತಿಗೂ ಮೀಸಲಾತಿ ವಂಚಿಕೆಯಾಗಿ ರಾಜಕೀಯ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.